ಎಲ್ಲರಿಗೂ ನಮಸ್ಕಾರ. ಚಪಾತಿ ಒಂದೇ ಸಲ ಎರಡು ಚಪಾತಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಇವಾಗ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂಚೂರು ಎಣ್ಣೆ ಹಾಕೊಳ್ಳೋಣ, ಅಡುಗೆ ಎಣ್ಣೆ. ಇವಾಗ ಇದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, ತುಂಬ ಗಟ್ಟಿಯಲ್ಲ, ತುಂಬ ತೆಳುವಾಗಿಯೂ ಅಲ್ಲ, ಮೀಡಿಯಮ್ ಆಗಿರಬೇಕು. ನೀರು ಹಾಕ್ಕೊಂಡು, ಇಷ್ಟಿಷ್ಟೇ ನೀರು ಹಾಕ್ಕೊಂಡು ಹದವಾಗಿ ಕಲಿಸ್ಬೇಕು ಚಪಾತಿ ಹಿಟ್ಟನ್ನ. ಒಂದು ಸಲ ಚಪಾತಿ ಮಾಡಿದ್ರೆ ಎರಡು ಪದರ ಆಗಿ ಬರುತ್ತೆ. ಇದು ಹೇಗೆ ಸ್ಮೂತಾಗಿ ಬರುತ್ತೆ, ಸಾಫ್ಟಾಗಿ ಹೊಟ್ಟೆ ಉಗ್ಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ನೋಡ್ಕೊಳ್ಳಿ ಅಂತ. ತುಂಬ ಇಷ್ಟಪಡ್ತಾರೆ ಈ ಚಪಾತಿ ಮಾಡಿದ್ರೆ, ಮೆತ್ತಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ರೂ ಚಪಾತಿ ಕಟಿ ಆಗೋದೇ ಇಲ್ಲ ಇದು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇವಾಗ ನೋಡ್ರಿ, ಎರಡು ಕೈಯಲ್ಲಿ ನಾದ್ಕೋತೀನಿ ರೀ. ಹಿಟ್ಟು ಹದವಾಗಿ ಬರಬೇಕು ಇದು, ಆವಾಗಲೇ ಚಪಾತಿ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಚಪಾತಿ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಇದನ್ನು. ನೋಡಿ, ನೀವು ಈ ಥರ ಚಪಾತಿನ ಒಂದು ಸಲ ಮಾಡಿ ಕೊಡಿ ಮನೇಲಿ, ಎಲ್ಲರೂ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತಾರೆ. ನೋಡಿ, ಇವಾಗ ನಾದ್ಕೊಂಡಿದ್ದೀನಿ ಇದನ್ನು ಹಿಟ್ಟನ್ನ. ಒಂದು 20 ನಿಮಿಷ ಹಿಟ್ಟು ಹೀಗೆ ನೆನಿಬೇಕು. ನೋಡಿ, ಈ ಥರ ಆಗಿದೆ. ತುಂಬ ಗಟ್ಟಿಯಾಗೂ ಇಲ್ಲ, ತುಂಬ ಮೆತ್ತಗೂ ಇಲ್ಲ, ಒಂಥರ ಮೀಡಿಯಮ್ ಆಗಿದೆ ಹಿಟ್ಟು. ಇದನ್ನು ಹೀಗೆ ಒಂದು 20 ನಿಮಿಷ ನೆನೆಯೋಕೆ ಇಟ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ಹಿಟ್ಟು ನೆನೀತೋ ಅಷ್ಟು ಚೆನ್ನಾಗಿ ಚಪಾತಿ ಸಾಫ್ಟಾಗಿ ಬರ್ತವೆ. ಹಾಗಾಗಿ ನೆನೆಯೋಕೆ ಇಡೋಣ. ಇವಾಗ ಇದೊಂದು 20 ನಿಮಿಷ ನೆನೆ ಇಟ್ಟಿದ್ದೆ ಹಿಟ್ಟನ್ನ, ನಾನು ಅದು ಹಾಗೆ ಬಿಟ್ಟಿದ್ದೆ. ಇವಾಗ ಮತ್ತೆ ಒಂದು ಸತಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಳ್ಳೋಣ. ಹೀಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡ್ಕೋಬೇಕು ಒಂದೆರಡು.
ಇದ್ರ ಇವಾಗ ಇದು ಗೋಧಿ ಹಸಿಟ್ಟೆ, ಗೋಧಿ ಹಿಟ್ಟು, ಒಣ ಹಿಟ್ಟು ತಗೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಇದ್ರ ಮೇಲೆ ಈ ಥರ ಡಿಪ್ ಮಾಡಬೇಕು. ಮಾಡಿ ನೋಡಿ, ಇಲ್ಲಿ ಚಪಾತಿನ ಈ ಥರ ಎರಡು ಒಟ್ಟಿಗೆ ಇಟ್ಕೊಂಡು ಈ ಥರ ತೀಡಬೇಕು. ಆಮೇಲೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಬೇಕು ಒಳಗಡೆ. ಇದನ್ನ ಇದ್ರ ಮೇಲೆ ಇಡಬೇಕು ಹೀಗೆ. ಮತ್ತು ಈ ಥರ ಹಿಟ್ಟಲ್ಲಿ ಎದ್ದಬೇಕು. ಮಧ್ಯದಲ್ಲಿ ಒತ್ತಬಾರ್ದು ಜಾಸ್ತಿ, ಈ ಥರ ಸೈಡಲ್ಲಿ ಜಾಸ್ತಿ ಒತ್ತಬೇಕು, ತೆಳು ಮಾಡಬೇಕು ಸೈಡಲ್ಲಿ. ಇದಕ್ಕೇನು ಎಣ್ಣೆ ಹಚ್ಚೋ ಹಾಗಿಲ್ಲ. ಇವಾಗ ಚಪಾತಿ ಮಾಡುವಾಗೇನು ಎಣ್ಣೆ ಹಚ್ಚೋದು ಬೇಡ, ಬೇಯಿಸುವಾಗ ಹಚ್ಚಬೇಕು. ಇದಿವಾಗ ಆಗಿದೆ ನೋಡಿ ಈ ಥರ. ಇವಾಗ ಎಣ್ಣೆ ಹಚ್ಕೋಬೇಕು ಇನ್ಮೇಲೆ. ಇವಾಗ ಎಣ್ಣೆ ಹಚ್ಕೊಂಡು ಅಲ್ಲಿ ಹಂಚು ಕಾದಿದೆ, ಕಾದಿರೋ ಹಂಚಿಗೆ ಚಪಾತಿ ಹಾಕ್ತೀನಿ. ಇವಾಗ ಹಂಚು ಕಾದಿದೆ, ಹಾಕ್ತಿದ್ದೀನಿ ಇವಾಗ ಚಪಾತಿನ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬೇಕು ಹಿಂಗೆ. ಈ ಥರ ಬೆಂದಾದ್ಮೇಲೆ ತಿರುವಾಕ್ಬೇಕು ಹಿಂಗೆ. ನೋಡಿ, ಇಲ್ಲೆಲ್ಲ ಉಬ್ಬುತ್ತಾ ಇದೆ ಹೊಟ್ಟೆ. ಕೈಯಲ್ಲೇ ಎತ್ತಾಕಬೇಕು, ಸ್ಪೂನ್ ತಗೋಬಾರ್ದು. ಚಮಚೆಯಿಂದ ಎತ್ತಾಕೋದ್ರಿಂದ ಗಟ್ಟಿ ಬರುತ್ತೆ ಚಪಾತಿ. ಈ ಥರ ಕೈಯಲ್ಲೇ ಎತ್ತಾಕಬೇಕು. ಈ ಥರ ಹೊಡೆಯೋದ್ರಿಂದ ನೋಡಿ, ಈ ಥರ ಪದ್ರ ಹೆಂಗೆ ಉಚ್ಚುತ್ತೆ ನೋಡಿ ಇಲ್ಲಿ. ನೋಡಿ, ಚಪಾತಿ ಈ ಥರ ಪದರಾಗಿ ಬಂದಿದೆ. ಒಂದೇ ಚಪಾತಿಲಿ ಈ ಥರ ಎರಡು ಚಪಾತಿ ಆಗುತ್ತೆ. ಇವಾಗ ಇನ್ನೊಂದು ಮಾಡಿ ತೋರಿಸ್ತೀನಿ. ಈ ಥರ ಎರಡು ಎರಡು ಉಳ್ಳಿ ತಗೊಂಡ್ರೆ ಮತ್ತು ಆ ಥರ ಒಂದು ಚಪಾತಿ ಆಗುತ್ತೆ. ಇವಾಗ ಈ ಥರ ಹಿಟ್ಟಲ್ಲಿ ಡಿಪ್ ಮಾಡಿ ಮತ್ತೆ ಈ ಥರ ಉದ್ತೀನಿ, ಮತ್ತು ಎಣ್ಣೆ ಹಚ್ಚು.
ಒಂದು ಸತಿ ಹಿಟ್ಟಲ್ಲಿ ಎದ್ದು ತೆಗಿಬೇಕಷ್ಟೆ. ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಚಪಾತಿ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಇಟ್ಟರು ಚಪಾತಿ ಕಟಿ ಆಗೋದೇ ಇಲ್ಲ. ನೋಡಿ, ಇವಾಗ ಆಗಿದೆ. ಮತ್ತು ಇವಾಗ ಈ ಥರ ಎಣ್ಣೆ ಹಚ್ಬಿಟ್ಟು ಹಾಕಬೇಕು, ಹಂಚಿಗೆ ಹಾಕ್ಬೇಕು ಇವಾಗ. ನೋಡಿ, ಇವಾಗ ಈ ಥರ ತಿರುವಾಕ್ಬೇಕು. ಹೊಟ್ಟೆ ಈ ಥರ ಉಬ್ಬುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿದು. ಎಣ್ಣೆ ಜಾಸ್ತಿ ಹೋಗಲ್ಲ. ಆಮೇಲೆ ಸುಗರ್ದವರೆಲ್ಲ ಎಣ್ಣೆ ಎಲ್ಲ ಜಾಸ್ತಿ ತಿನ್ನಲ್ವಲ್ಲ, ಅವರಿಗೆಲ್ಲ ತುಂಬ ಒಳ್ಳೇದು ನೋಡಿ ಇದು, ಡಯಟ್ ಮಾಡೋರಿಗೆ. ನೋಡಿ ಇವಾಗ ಪದ್ರ ಹೇಗೆ ಉಚ್ಚುತ್ತೆ ಅಂತ. ಇವಾಗ ಆಗಿದೆ ಇದು ಚಪಾತಿ. ನೋಡಿ, ಒಂದೇ ಪದರಲ್ಲೇ ಒಂದು ಚಪಾತಿ, ಇದರಲ್ಲಿ ಎರಡು ಚಪಾತಿ ಒಟ್ಟೊಟ್ಟಿಗೆ ಆಯ್ತವೆ. ಈ ಥರ ನೀವು ಒಂದು ಸಲ ಮಾಡಿ ಈ ರೆಸಿಪಿ. ಈ ಥರ ಚಪಾತಿ ಸಾಫ್ಟಾಗಿ ಮಾಡಿ ನೋಡಿ ನೀವು, ಹೇಗಾಗಿದೆ ಅಂತ ನೀವು ಹೇಳಿ.